ನಮಸ್ಕಾರ. ನಾವು ಇವತ್ತು ತ್ರಿಕೋನಮಿತಿಯಲ್ಲಿ ಬರುವಂತಹ ಕೆಲವು ನಿರ್ದಿಷ್ಟ ಕೋನಗಳ ಒಂದು ತ್ರಿಕೋನಮಿತಿಯ ಅನುಪಾತಗಳನ್ನು ಈ ತರಗತಿಯಲ್ಲಿ ಕಲ್ತ್ಕೊಂತ ಹೋಗೋಣ. ತ್ರಿಕೋನಮಿತಿಯಲ್ಲಿ ಬರುವಂತಹ ನಿರ್ದಿಷ್ಟ ಕೋನಗಳು ಯಾವ್ಯಾವು ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ತ್ರಿಕೋನಮಿತಿಯಲ್ಲಿ ಬರುವಂತಹ ನಿರ್ದಿಷ್ಟ ಕೋನಗಳು ಯಾವ್ಯಾವಪ್ಪ ಅಂತಂದ್ರೆ ಝೀರೋ ಡಿಗ್ರಿ, ಮೂವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ, ನೆಕ್ಸ್ಟ್ ಕೊನೆಯದಾಗಿ ಬರುವಂಥದ್ದು ತೊಂಬತ್ತು ಡಿಗ್ರಿ. ಇವು ಏನಂತ ಕರಿತಾ ಹೋಗ್ತೀವಿ, ತ್ರಿಕೋನಮಿತಿಯಲ್ಲಿ ಬರುವಂತಹ ಒಂದು ಐದು ನಿರ್ದಿಷ್ಟ ಕೋನಗಳು. ಈ ಕೋನಗಳಿಗೆ ಕೆಲವು ಗಣಿತಜ್ಞರು ಒಂದು ತ್ರಿಕೋನಮಿತಿಯ ಅನುಪಾತಗಳನ್ನು ಬರೆದಿದ್ದಾರೆ. ನಾವು ಅದನ್ನು ಈ ತರಗತಿಯಲ್ಲಿ ಕಲ್ತ್ಕೊಂತ ಹೋಗೋಣ. ಆ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳಿಗೆ ನಾವು ಒಂದು ಕೋಷ್ಟಕವನ್ನು ರಚಿಸ್ಬೋದಾ? ರಚಿಸೋಣ. ಕೋಷ್ಟಕ ಏನಾಗಿರುತ್ತೆ ನೋಡಿ, ತೀಟಾ ಅಂತಂದೇಳಿ ಕರಿತಾ ಹೋಗ್ತೀವಿ. ತೀಟಾ ಅಂದ್ರೆ ಇದಕ್ಕೆ ಕನ್ನಡದಲ್ಲಿ ಕೂಡ ಅದೇ ಕರಿತೀವಿ, ಇಂಗ್ಲೀಷಲ್ಲಿ ಕೂಡ ಅದೇ ಕರಿತೀವಿ, ತೀಟಾ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದು ಏನನ್ನ ಸೂಚ ಸೂಚಿಸಲ್ಪಡುತ್ತಪ್ಪ ಅಂತಂದ್ರೆ ಇದು ಒಂದು ಕೋನವನ್ನ ಸೂಚಿಸಲ್ಪಡುತ್ತೆ. ಎಕ್ಸಾಂಪಲ್ ಹೇಳೋದಾದ್ರೆ ಸೈನ್ ಆಫ್ ಎ ಕೋನ ಅಂತ ಬರಿತಿದ್ವಿ. ಬಟ್ ಆದ್ರೆ ಇವಾಗ ನಾವೇನಂತ ಬರಿಬೋದು, ಸೈನ್ ತೀಟಾ. ತೀಟಾ ಏನ್ ಸೂಚಿಸುತ್ತೆ ಅಂದ್ರೆ ಒಂದು ಕೋನವನ್ನ ಸೂಚಿಸುತ್ತೆ. ನಂತರದಲ್ಲಿ ಬರುವಂತದ್ದು ಯಾವುದು? Cos theta. Next ಬರುವಂತದ್ದು tan theta. Next cosecant theta. Next secant theta. ಕೊನೆಯದಾಗಿ ಬರುವಂಥದ್ದು ಕಾಟ್ ತೀಟಾ. ಬರ್ಕೊಂತ ಹೋಗೋಣ. ಒಂದು ನಿರ್ದಿಷ್ಟ ಕೋನಗಳು ಯಾವ್ಯಾವು? ಜೀರೋ ಡಿಗ್ರಿ, ಮೂವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ. ಈ ನಿರ್ದಿಷ್ಟ ಕೋನಗಳ ಒಂದು ತ್ರಿಕೋನಮಿತಿಯ ಅನುಪಾತಗಳನ್ನು ನಾವು ಒಂದು ಕೋಷ್ಟಕದಲ್ಲಿ ಬರೆಯೋದಾದ್ರೆ ಈ ತರ ಒಂದು ಕೋಷ್ಟಕವನ್ನು ರಚನೆ ಮಾಡ್ಬೋದು. ಅದರಲ್ಲ ಈ ಕೋಷ್ಟಕವನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಳೋಕೆ ಬಹಳ ಒಂದು ಕಷ್ಟ ಅನ್ಸ್ಬೋದು ಎಲ್ಲರಿಗೂ ಕೂಡ. ಇದನ್ನ ನಾವು ಹೇಗೆ ಈಸಿಯಾಗಿ ಕಲಿಬೋದು ಅನ್ನೋದನ್ನ ನಾನು ಈ ತರಗತಿಯಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಈ ಕೋಷ್ಟಕವನ್ನ ನಿರ್ದಿಷ್ಟ ಕೋನಗಳ ಒಂದು ತ್ರಿಕೋನಮಿತಿಯ ಅನುಪಾತಗಳನ್ನ ಕಲ್ತ್ಕೊಂತ ಹೋಗೋಣ. ಈ ನಿರ್ದಿಷ್ಟ ಕೋನಗಳಿಗೆ ಒಂದು ತ್ರಿಕೋನಮಿತಿಯ ಅನುಪಾತಗಳನ್ನ ನಾವು ಹೇಗೆ ಬಂತು ಅಂತಂದೇಳಿ ಹೇಳೋದಾದ್ರೆ, ಇವೆಲ್ಲ ಒಂದು ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಗೆ ಒಂದು ಪ್ರಮೇಯವನ್ನೇ ಪ್ರಮೇಯವನ್ನೇ ಗಣಿತಜ್ಞರು ಬರೆದಿದ್ದಾರೆ. ಆ ಪ್ರಮೇಯಗಳ ಮೂಲಕ ಸೈನ್ ಥೀಟಾದ ವ್ಯಾಲ್ಯೂ, ಸೈನ್ ಥೀಟಾದ ಬೆಲೆ ಎಷ್ಟು ಅನ್ನೋದನ್ನ ಒಂದು ಪ್ರಮೇಯದ ಮೂಲಕ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಈ ಒಂದೊಂದು ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿ ಅನುಪಾತಕ್ಕೆ ಒಂದೊಂದು ಪ್ರಮೇಯಗಳಿವೆ. ಆ ಪ್ರಮೇಯಗಳನ್ನ ನಾವು ಕಲ್ತ್ಕೊಂತ ಹೋಗೋದಾದ್ರೆ ನಿಮಗೆ ಬಹಳ ಕಠಿಣ ಅನಿಸುತ್ತೆ. ಇದನ್ನು ಸರಳವಾಗಿ ಯಾವ ಥರ ನೆನ್ಪಿಟ್ಕೊಳ್ಬೋದು ಅನ್ನೋದನ್ನ ಈ ತರಗತಿಯಲ್ಲಿ ಕಲ್ತ್ಕೊಂತ ಹೋಗೋಣ. ಅದರಲ್ಲಿ ಫಸ್ಟಿಗೆ ನೋಡೋದಾದ್ರೆ ನಾವು ದಿನನಿತ್ಯ ಒಂದು ಬಳಸ್ತಕ್ಕಂಥ ಒಂದು ವಿಚಾರಗಳನ್ನು ಇಲ್ಲಿ ಉಪಯೋಗಿಸ್ಕೊಂಡು ನೆನಪಿಟ್ಕೊಂಡು ಹೋಗೋಣ. ನಿಮಗೆಲ್ಲ ಚಿಕ್ಕವರಿದ್ದಾಗಿಂದ ಕಲ್ತ್ಕೊಂತ ಬಂದಿದ್ದೀವಿ. ಒಂದು, ಎರಡು, ಮೂರು, ನಾಲ್ಕು ಅಂದರೆ ಒಂದು ಸಂಖ್ಯೆಗಳನ್ನು ಕಲ್ತ್ಕೊಂತ ಬಂದಿದ್ದೀವಿ. ಇಲ್ಲಿ ಬರೆಯೋದಲ್ಲ, ನಾವು ಕಲ್ತ್ಕೊಂತ ಬಂದರೆ ಒಂದು ಸಂಖ್ಯೆನ ಬರಿಬೋದಲ್ಲ? ಜೀರೋ, ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ಕೋನಗಳು ಎಷ್ಟಿದಾವೆ ನಾವು ಅಷ್ಟು ಒಂದು ಸಂಖ್ಯೆಗಳನ್ನು ಬರೆದಿದ್ದೀವಿ, ಹೌದಲ್ಲ? ಈ ಸಂಖ್ಯೆಗಳನ್ನ ನಾಲ್ಕರಿಂದ ಭಾಗಾಕಾರ ಮಾಡಿರಿ. ನಾಲ್ಕು, ನಾಲ್ಕು, ನಾಲ್ಕು. ನಾಲ್ಕರಿಂದ ಭಾಗಾಕಾರ ಮಾಡಿ ಮಾಡಿದಾದ್ಮೇಲೆ ಅದರ ಉತ್ತರಗಳನ್ನು ಬರ್ಕೊಂತ ಹೋಗೋಣ. ಜೀರೋ ಡಿವೈಡೆಡ್ ಬೈ ನಾಲ್ಕು. ಜೀರೋವನ್ನ ಯಾವುದೇ ಸಂಖ್ಯೆಗಿಂತ ಭಾಗಾಕಾರ ಮಾಡಿದ್ರೆ ನಮಗೆ ಸಿಗುವಂಥ ಉತ್ತರ ಜೀರೋ. ಒಂದು ಬೈ ನಾಲ್ಕನ್ನ ಹಂಗೆ ಬರ್ಕೋಣ. ಎರಡ ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಉಳಿಯೋದೇನು ಒಂದು ಡಿವೈಡೆಡ್ ಬೈ ಎರಡು. ಮೂರು ಬೈ ನಾಲ್ಕು ಹಾಗೆ ಇರುತ್ತೆ. ನೆಕ್ಸ್ಟ್ ನಾಲ್ಕು ಬೈ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಕ್ಯಾನ್ಸಲ್ ಆದರೆ ಒಂದು ಡಿವೈಡೆಡ್ ಬೈ ಒಂದು ಉಳಿಯುತ್ತೆ. ಹೌದ್ರಾ? ಈ ಸಂಖ್ಯೆಗಳನ್ನ ನಾವು ಈ ಕೋಷ್ಟಕಕ್ಕೆ ಯಾವ ರೀತಿ ಸಂಬಂಧವನ್ನ ಕಲ್ಪಿಸ್ಬೋದು ಅಂತಂದ್ರೆ, ಈ ಸಂಖ್ಯೆಗಳ ವರ್ಗಮೂಲ ಏನಾಗಿರುತ್ತೆ, ಈ ಸಂಖ್ಯೆಗಳನ್ನ ವರ್ಗಮೂಲ ಮಾಡಿ ಇಲ್ಲಿ ಬರೆದ್ರೆ ಅವೇ ಸೈನ್ ಥೀಟಾದ ವ್ಯಾಲ್ಯೂ ಆಗಿರುತ್ತೆ. ಬರಿಬೋದಲ್ಲ? ಸೈನ್ ಜೀರೋದ ವರ್ಗಮೂಲ ಯಾವ್ದಾಗುತ್ತೆ? ಜೀರೋನ ನೀವೇನಂತ ಬರಿಬೋದು? ಜೀರೋ ವರ್ಗ ಅಂತ ಬರಿಬೋದಲ್ಲ? ವರ್ಗ ಮತ್ತೆ ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ಯಾವುದು? ಜೀರೋ. ಸೈನ್ ಜೀರೋದ ವ್ಯಾಲ್ಯೂ ಏನಾಗುತ್ತೆ? ಜೀರೋ ಆಗುತ್ತೆ. ನಂತರ ಒಂದು ಬೈ ನಾಲ್ಕು. ಒಂದು ಬೈ ನಾಲ್ಕು ಅಂದ್ರೆ ಒಂದನ್ನ ಒಂದರ ವರ್ಗ ಅಂತ ಬರಿಬೋದು, ನಾಲ್ಕನ್ನ ಯಾವ ತರ ಬರಿಬೋದು? ಎರಡರ ವರ್ಗ ಅಂತ ಬರಿಬೋದು. ವರ್ಗ ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ, ವರ್ಗ ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ, ಬರುವಂಥದ್ದು ಏನು? ಒಂದು ಬೈ ಎರಡು. ನಂತರ ಇಲ್ಲೇ ಇದೆ ನೋಡಿ, ರೂಟ್ ಒಂದನ್ನ ಒಂದರ ವರ್ಗ ಅಂತ ಬರಿಬೋದು, ಎರಡನ್ನ ವರ್ಗ ಇಲ್ಲ, ಅದಕ್ಕೋಸ್ಕರ ನಾವೇನಂತ ಬರಿಬೋದು? ರೂಟ್ ಎರಡು ಅಂತ ಹಾಗೆ ಬರೆಯೋಣ. ವರ್ಗ ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದೇನು ಮೇಲ್ಗಡೆ? ಒಂದು ಡಿವೈಡೆಡ್ ಬೈ ರೂಟ್ ಎರಡು ಆಗುತ್ತೆ. ನಂತರ ಇಲ್ಲಿದೆ ನೋಡಿ ಮೂರು, ರೂಟ್ ಮೂರನ್ನು ಹಾಗೆ ಇಟ್ಕೊಳ್ಳೋಣ. ನೆಕ್ಸ್ಟ್ ರೂಟ್ ನಾಲ್ಕನ್ನು ಯಾವ ಥರ ಬರಿಬೋದು? ಎರಡರ ವರ್ಗ ಅಂತ ಬರಿಬೋದು. ವರ್ಗ ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದೇನು? ರೂಟ್ ಮೂರು ಬೈ ಎರಡು. ನಂತರ ಒಂದನ್ನು ಯಾವ ಥರ ಬರಿಬೋದು? ಒಂದರ ವರ್ಗ ಅಂತ ಬರಿಬೋದು. ವರ್ಗ ಮತ್ತು ವರ್ಗಮೂಲ ಕ್ಯಾನ್ಸಲ್ ಆದರೆ ಉಳಿಯೋದೇನು? ಒಂದು. ಇದಾಯ್ತಾ? ನೀವು ಬೇಕಂದ್ರೆ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಕೋಷ್ಟಕವನ್ನ ನೀವು ಗಮನಿಸ್ಬೋದು. ಈ ಸೈನ್ ಥೀಟಾದ ಬೆಲೆ ಈಗ ನಾವು ಕಂಡುಹಿಡಿತಕ್ಕಂಥ ಬೆಲೆ ಎರಡು ಕೂಡ ಹೊಂದಾಣಿಕೆ ಆಗುತ್ತದೆ, ಹೌದ್ರಲ್ಲ? ನೆಕ್ಸ್ಟ್ ಸೈನ್ ಥೀಟಾ ನಮಗೆ ಗೊತ್ತಾಯಿತು ಅಂದಮೇಲೆ ಈ ಕೋಷ್ಟಕದಲ್ಲಿ ಕಾಸ್ ಥೀಟಾ ಯಾವ ಥರ ಬರಿಬೋದು ಅಂದ್ರೆ, ಸೈನ್ ಥೀಟಾನ ನಾವು ಈ ದಿಕ್ಕಿನಲ್ಲಿ ಬರೆದ್ರೆ ಕಾಸ್ ಥೀಟಾನ ಈ ದಿಕ್ಕಿನಲ್ಲಿ ಬರಿಬೇಕು, ವಿರುದ್ಧ ದಿಕ್ಕಿನಲ್ಲಿ ಬರಿಬೇಕು. ಯಾವ ತರ ಬರೆಯೋಣ ನೋಡಿ. ಈ ಈ ದಿಕ್ಕಲ್ಲಿ ಬರ್ಕೊಂಡು ಈ ದಿಕ್ಕಲ್ಲಿ ಬರ್ಕೊಂತ ಹೋಗಿದೀವಿ. ನೆಕ್ಸ್ಟ್ ನಾವು ಈ ದಿಕ್ಕಲ್ಲಿ ಬರ್ಕೊಂತ ಬರೋಣ. ಅಂದ್ರೆ ಇದು ಮೊದಲು ಬರುತ್ತೆ, ಇಲ್ಲಿ ಕೊನೆಯಲ್ಲಿ ಬರುತ್ತೆ. ಇದು ಮೊದಲನೇ ಸಂಖ್ಯೆ ಝೀರೋ ಆಗುತ್ತೆ, ನಂತರ ಒಂದು ಬೈ ಎರಡು, ನಂತರ ಒಂದು ಬೈ ರೂಟ್ ಎರಡು, ನಂತರ ರೂಟ್ ಮೂರು ಬೈ ಎರಡು, ಕೊನೆಯದಾಗಿ ಒಂದು. ನಮಗೆಲ್ಲ ಗೊತ್ತಿದೆ, ಮೊದಲನೇ ತರಗತಿಯಲ್ಲಿ ಹೇಳಿದ ಹಾಗೆ ಟ್ಯಾನ್ ಥೀಟಾ ಅಂತಕ್ಕಂಥದ್ದು ಸೈನ್ ಥೀಟಾ ಮತ್ತು ಕಾಸ್ ಥೀಟಾವನ್ನ ಭಾಗಾಕಾರ ಮಾಡಿದರೆ ಬರುತ್ತದೆ. ಗೊತ್ತಿದೆ ನೋಡಿ. ಟ್ಯಾನ್ ಥೀಟಾ ಅಂದ್ರೆ ಏನು? Sine theta divided by cos theta. ಹೌದ್ರಲ್ಲ? ಮಾಡ್ಬೋದಲ್ಲ? ಜೀರೋ ಡಿವೈಡೆಡ್ ಬೈ ಒಂದು, ಜೀರೋ ಡಿವೈಡೆಡ್ ಬೈ ಒಂದು ಮೊದಲೇ ಮಾಡ್ತಾ ಹೋದ್ರೆ ಜೀರೋವನ್ನ ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗ ಹಾಗೂ ಜೀರೋವನ್ನ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ ಉತ್ತರ ಬರುವುದು ಏನು? ಜೀರೋನೇ ಬರುತ್ತೆ. ಹಾಗಾಗಿ ಬರಿಬೋದಲ್ಲ, ಜೀರೋ ಬರಿಬೋದು. ನಂತರದಾಗಿ ನೋಡಿ, ಇದು ಏನಾಯ್ತೆ? Sine theta by cos theta ಒಂದು ಬೈ ಎರಡು, ನೆಕ್ಸ್ಟ್ ಮೂರು ಬೈ ರೂಟ್ ಮೂರು ಬೈ ಎರಡು. ಇವೇನಿದೆ ಭಿನ್ನರಾಶಿಗಳ ಭಾಗಾಕಾರ. ನಂತರದ ಒಂದು ಸ್ಟೆಪ್ ಹೇಳೋದಾದ್ರೆ ಒಂದು ಬೈ ಎರಡು ಇಂಟು ಎರಡು ಬೈ ರೂಟ್ ಮೂರು. ಈ ಭಿನ್ನರಾಶಿಯನ್ನ ಮೇಲೆ ತಗೊಂಡು ಹೋದಾಗ ವಿಲೋಮ ಆಗುತ್ತೆ, ಅಂದ್ರೆ ಉಲ್ಟಾ ಆಗುತ್ತೆ. ಎರಡು ಎರಡು ಕ್ಯಾನ್ಸಲ್ ಆದ್ರೆ ಉಳಿಯೋದೇನು? ಒಂದು ಬೈ ರೂಟ್ ಮೂರು. ನಂತರದಾಗಿ ಇಲ್ಲಿ ನೋಡಿ, ಒಂದು ಬೈ ರೂಟ್ ಎರಡು sine theta divide by cos theta ಅಂದ್ರೆ ಒಂದು ಡಿವೈಡೆಡ್ ಬೈ ರೂಟ್ ಎರಡು ಡಿವೈಡೆಡ್ ಬೈ ಒಂದು ಡಿವೈಡೆಡ್ ಬೈ ರೂಟ್ ಎರಡು. ಎರಡು ಸಮಭಿನ್ನ ರಾಶಿಗಳ ಎರಡು ಸಮಭಿನ್ನ ರಾಶಿಗಳ ಒಂದು ಭಾಗಾಕಾರ ಏನಾಗಿರುತ್ತೆ? ಒಂದಾಗಿರುತ್ತೆ. ನಿಮ್ಗೆಲ್ಲ ಹೇಳೋದಾದ್ರೆ ಎಕ್ಸಾಂಪಲ್ ಕೊಟ್ಟಾಗಾದ್ರೆ ಎ ಬೈ ಎ, ಎ ಅನ್ನ ಎ ಇಂದ ಭಾಗಿಸಿದಾಗ ನಮಗೆ ಬರ್ತಕ್ಕಂಥ ಒಂದು ಭಾಗಲಬ್ಧ ಏನಾಗುತ್ತೆ? ಒಂದಾಗುತ್ತೆ. ಬರಿಬೋದಲ್ಲ, ಒಂದು. ನಂತರ ಇದನ್ನ ಮಾಡ್ಕೊಂತ ಹೋಗೋಣ. ಅರವತ್ತು ಡಿಗ್ರಿಯ ಕೋನವನ್ನ ಏನಾಗುತ್ತೆ ನೋಡಿ, ರೂಟ್ ಮೂರು ಡಿವೈಡೆಡ್ ಬೈ ಎರಡು, ಒಂದು ಡಿವೈಡೆಡ್ ಬೈ ಎರಡು. ಈ ಭಿನ್ನರಾಶಿಗಳ ಭಾಗಾಕಾರ ಮೇಲ್ಗಡೆ ತಗೊಂಡ್ರೆ ವಿಲೋಮ ಆಗುತ್ತೆ. ರೂಟ್ ಮೂರು ಬೈ ಎರಡು ಇಂಟು ಎರಡು ಬೈ ಒಂದು, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ರೂಟ್ ಮೂರು. ಆನ್ಸರ್ ಏನು? ರೂಟ್ ಮೂರು. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಒಂದು ಕನ್ಫ್ಯೂಷನ್ ಬರುತ್ತೆ ಅಥವಾ ನಿಮಗೆ ಇಲ್ಲಿ ಒಂದು ಗೊಂದಲ ಅನ್ಸುತ್ತೆ. ಏನಂತ ಗೊಂದಲ ಅನ್ಸುತ್ತೆ? ಜೀರೋ ಅನ್ನ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಭಾಗಿಸಿದಾಗ ಬರುವ ಉತ್ತರ ಜೀರೋ ಆಗಿರುತ್ತೆ. ಆದರೆ ಯಾವುದೇ ಸಂಖ್ಯೆಯನ್ನ ಜೀರೋ ಇಂದ ಭಾಗಾಕಾರ ಮಾಡಿದಾಗೆ ನಮಗೆ ಇಲ್ಲಿವರೆಗೂ ಕೂಡ ಆನ್ಸರ್ ಸಿಗುವುದಿಲ್ಲ. ಅದಕ್ಕೆ ನಾವೇನಂತ ಬರಿತೀವಿ? Not defined, ಕಂಡುಹಿಡಿಲಿಕ್ಕೆ ಆಗಿಲ್ಲ. ಅಂದ್ರೆ ಒಂದು divided by zero is equals to N D ಅಂತ ಕರಿತಾ ಹೋಗ್ತೀವಿ. ಇದರ ಉತ್ತರ ಏನಾಗಿರುತ್ತಪ್ಪ ಅಂತಂದ್ರೆ ಇನ್ಫಿನಿಟಿ ಆಗಿರುತ್ತೆ.
ಹೀಗೆ ನಮಗೆ ಬೇಸಿಕ್ ಆಗಿ ಈ ಮೂರು ತ್ರಿಕೋನಮಿತಿಯ ಅನುಪಾತಗಳು ಸಿಕ್ಕುವು. ಈ ತ್ರಿಕೋನಮಿತಿಯ ಅನುಪಾತಗಳು ಈ ತ್ರಿಕೋನಮಿತಿಯ ಅನುಪಾತಗಳಿಗೆ ಸಂಬಂಧ ಹೊಂದಿವೆ. ನಾವು ಹಿಂದಿನ ತರಗತಿಯಲ್ಲಿ ನೋಡಿದ ಹಾಗೆ ಈಗ ಅವನ್ನ ಕಲ್ತ್ಕೊಂತ ಹೋಗೋಣ. ಫಸ್ಟ್ನೇದು ಯಾವುದು? ನೆಕ್ಸ್ಟ್ ನಮಗೆ ನಂತರದ ತ್ರಿಕೋನಮಿತಿಯ ಅನುಪಾತ ಕೋಸಿಕೆಂಟ್ ಥೀಟಾ ಅಂತೇಳಿ. ಕೋಸಿಕೆಂಟ್ ಥೀಟಾನ ಯಾವ ತರ ಬರ್ದಿದ್ವಿ ಅಂದ್ರೆ ಒಂದು ಡಿವೈಡೆಡ್ ಬೈ ಸೈನ್ ಥೀಟಾ ಅಂತೇಳಿ ಬರ್ದಿದ್ವಿ, ಹೌದ್ರಾ? ಒಂದ್ ಕೋಸಿಕೆಂಟ್ ಥೀಟಾನ ಒಂದು ಡಿವೈಡೆಡ್ ಬೈ ಸೈನ್ ಥೀಟಾ ಅಂತ ಬರ್ದಿದ್ವಿ. ಅಂದ್ರೆ ನಮಗೆ ಇಲ್ಲಿ ಸೈನ್ ಥೀಟಾ ಆಲ್ರೆಡಿ ಸಿಕ್ಕಿದೆ. ಇದನ್ನ ಒಂದರಿಂದ ಭಾಗಾಕಾರ ಮಾಡಿದ್ರೆ ನಮಗೆ ಆನ್ಸರ್ ದೊರೆಯುತ್ತದೆ. ನೋಡ್ರಿ, ಉತ್ತರ ದೊರೆಯುತ್ತದೆ. ಫಸ್ಟ್ ಅಂತೂ ಒಂದು ಡಿವೈಡೆಡ್ ಬೈ ಜೀರೋ ಏನಾಗುತ್ತೆ? ಒಂದು ಡಿವೈಡೆಡ್ ಬೈ ಜೀರೋ ನಾವು ಹೇಳ್ದಾಗೆ not define, ಹೌದ್ರಲ್ಲ? Not define. ನಂತರ ಇಲ್ಲಿ ನೋಡಿ, ಒಂದು ಡಿವೈಡೆಡ್ ಬೈ ಒಂದು ಬೈ ಎರಡು ಭಿನ್ನರಾಶಿಗಳ ಭಾಗಾಕಾರ ಏನಾಗುತ್ತೆ? ಮೇಲ್ಗಡೆ ತಗೊಂಡ್ರೆ ವಿಲೋಮ ಆಗುತ್ತೆ. ಎರಡು ಡಿವೈಡ್ ಬೈ ಒಂದು ಇಂಟು ಒಂದು ಡಿವೈಡೆಡ್ ಬೈ ಒಂದು, ಉಳಿಯೋದು ಯಾವ್ದು ಆನ್ಸರು? ಎರಡು. ನಂತರ ನಲವತ್ತೈದು ಡಿಗ್ರಿಯಲ್ಲಿ ಬರ್ತಕ್ಕಂಥದ್ದು ಸೈನ್ ಥೀಟಾ ಏನಿದೆ? ಒಂದು ಡಿವೈಡೆಡ್ ಬೈ ರೂಟ್ ಎರಡು ಇದೆ. ಇದನ್ನ ಒಂದರಿಂದ ಭಾಗಾಕಾರ ಮಾಡಿದ್ರೆ ಭಿನ್ನರಾಶಿಗಳ ಭಾಗಾಕಾರ ಒಂದು ಡಿವೈಡೆಡ್ ಬೈ ಒಂದು ಇಂಟು ರೂಟ್ ಎರಡು ಡಿವೈಡೆಡ್ ಬೈ ಒಂದು, ಉಳಿಯೋದೇನ ರೂಟ್ ಎರಡು, ರೂಟ್ ಎರಡು. ನಂತರದಾಗಿ ಇಲ್ಲೇನು ಸಿಗುತ್ತೆ ನೋಡಿ, ಒಂದು ಡಿವೈಡೆಡ್ ಬೈ ರೂಟ್ ಮೂರು ಡಿವೈಡೆಡ್ ಬೈ ಎರಡನ್ನು ಬರೆದ್ರೆ ಎರಡು ಡಿವೈಡೆಡ್ ಬೈ ರೂಟ್ ಮೂರು ಸಿಗುತ್ತೆ. ಎರಡು ಡಿವೈಡೆಡ್ ಬೈ ರೂಟ್ ಮೂರು ಸಿಗುತ್ತೆ. ಒಂದನ್ನ ಒಂದರಿಂದ ಭಾಗ ಮಾಡಿದಾಗ ಉತ್ತರ ಏನು? ಒಂದೇ ಇರುತ್ತೆ. ನೋಡಿದ್ರಲ್ಲ, ಕೋಸಿಕೆಂಟ್ ಥೀಟಾನ ನಾವು ಸೈನ್ ಥೀಟಾನ ಈ ದಿಕ್ಕಲ್ಲಿ ಬರೆದ್ರೆ, ಕೋಸಿಕೆಂಟ್ ಥೀಟಾನ ಸೈನ್ ಥೀಟಾನ ಈ ದಿಕ್ಕಲ್ಲಿ ಬರೆದ್ರೆ ಕಾಸ್ ಥೀಟಾನ ಈ ದಿಕ್ಕಲ್ಲಿ ಬರ್ದ್ವಿ. ಅದೇ ರೀತಿ ಕೋಸಿಕೆಂಟ್ ಥೀಟಾನ ಈ ದಿಕ್ಕಲ್ಲಿ ಬರೆದ್ರೆ ಸಿಕೆಂಟ್ ಥೀಟಾನ ಈ ದಿಕ್ಕಲ್ಲಿ ಬರಿಬೇಕು. ಇದು ಈ ದಿಕ್ಕಲ್ಲಿದ್ರೆ ಇದನ್ನ ಈ ದಿಕ್ಕಲ್ಲಿ ಬರಿತೀವಿ ಅಂತ ಹೋಗ್ಬೇಕು. ಅಂದ್ರೆ ಯಾರ ಹಾಕ್ಬಿಡಮ್ಮ, ಯಾವ ತರ ಬರಿಬೋದು ನೋಡ್ರಿ. ಇಲ್ಲಿ ಮೊದಲನೇ ಪದ ಇಲ್ಲಿ ಏನಾಗುತ್ತೆ? ಕೊನೆಯ ಪದ ಆಗಿರುತ್ತೆ ಎನ್ ಡಿ. ಕೋಸಿಕೆಂಟ್ ಥೀಟಾನ ಈ ದಿಕ್ಕಲ್ಲಿ ಬರೆದ್ರೆ ಸಿಕೆಂಟ್ ಥೀಟಾನ ಈ ದಿಕ್ಕಲ್ಲಿ ಬರಿಬೇಕು. ನೋಡ್ರಿ, ಇಲ್ಲಿ ಇರ್ತಕ್ಕಂಥ ಮೊದಲನೇ ಪದ ಈ ಲೈನ್ ಅಲ್ಲಿ ಕೊನೆಯ ಪದ ಆಗಿರುತ್ತೆ. N D N D not define ಏನಾಗುತ್ತೆ? ನಂತರ ಎರಡು, ನೆಕ್ಸ್ಟ್ ನಂತರ ರೂಟ್ ಎರಡು, ನಂತರ ಎರಡು ಬೈ ರೂಟ್ ಮೂರು, ನಂತರ ಒಂದು. ಕಾಟ್ ಥೀಟಾವನ್ನ ಕಾಟ್ ಥೀಟಾವನ್ನ ನಾವು ಯಾವ ತರ ಬರಿಬೋದಪ್ಪ ಅಂದ್ರೆ ಒಂದು ಡಿವೈಡೆಡ್ ಬೈ ಟ್ಯಾನ್ ಥೀಟಾ ಅಂತೇಳಿ ಬರಿಬೋದು.
ಅದೇ ರೀತಿ ಬರ್ಕೊಂತ ಹೋಗೋಣ. ನೋಡಿ, ಒಂದು ಡಿವೈಡೆಡ್ ಬೈ ಟ್ಯಾನ್ ಥೀಟಾ ಅಂದ್ರೆ ಫಸ್ಟ್ನೇದು ಜೀರೋಕ್ಕೆ ಒಂದು ಡಿವೈಡೆಡ್ ಬೈ ಜೀರೋ ಏನಾಗುತ್ತೆ? ಒಂದನ್ನ ಜೀರೋದಿಂದ ಭಾಗಾಕಾರ ಮಾಡಿದಾಗ ನಮಗೆ ಸಿಗುವಂಥದ್ದು not define, not define ಆಯ್ತ್ರಲ್ಲ. ನಂತರ ಇದನ್ನ ಒಂದು ಡಿವೈಡೆಡ್ ಬೈ ಒಂದು ಡಿವೈಡ್ ಬೈ ರೂಟ್ ಮೂರು ಏನಾಗುತ್ತೆ? ಮೇಲ್ಗಡೆ ಹೋದ್ರೆ ವಿಲೋಮ ಆಗುತ್ತೆ. ಒಂದು ಡಿವೈಡ್ ಬೈ ಒಂದು ಇಂಟು ರೂಟ್ ಮೂರು ಡಿವೈಡ್ ಬೈ ಒಂದು ರೂಟ್ ಮೂರು ಆಗುತ್ತೆ, ರೂಟ್ ಮೂರು. ನಂತರ ಒಂದನ್ನ ಒಂದರಿಂದ ಭಾಗಿಸಿದಾಗ ಉತ್ತರ ಏನಾಗುತ್ತೆ? ಒಂದೇ ಆಗುತ್ತೆ, ಒಂದು. ನಂತರ ಏನಾಗುತ್ತೆ ನೋಡ್ರಿ, ಒಂದನ್ನ one divided by tan theta, cot ಥೀಟಾವನ್ನು ಒಂದು ಡಿವೈಡ್ ಬೈ ಟ್ಯಾನ್ ಥೀಟಾ ಅಂತ ಬರಿಬೋದು. ಒಂದು ಡಿವೈಡ್ ಬೈ ಟ್ಯಾನ್ ಥೀಟಾದ ವ್ಯಾಲ್ಯೂ ಎಷ್ಟಾಯ್ತು? ರೂಟ್ ಮೂರು ಐತೆ, ಬರಿಬೋದು. ಏನ್ ನೋಡ್ರಿ, ಒಂದು ಡಿವೈಡ್ ಬೈ ರೂಟ್ ಮೂರು ಅದೇ ಉತ್ತರ ಆಗಿರುತ್ತೆ, ಒಂದು ಡಿವೈಡೆಡ್ ಬೈ ರೂಟ್ ಮೂರು. ನಂತರ ಇಲ್ಲಿ ಬರ್ತಕ್ಕಂಥದ್ದೇ ನಿಮಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ. ಎನ್ ಡಿ ಒಂದು ಡಿವೈಡೆಡ್ ಬೈ ಎನ್ ಡಿನ ಯಾವ ತರ ಬರಿಬೋದು ಎಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮಗೆ ಬೇಸಿಕಲಿ ಆಗಿ ನಿಮಗೆ ಗೊತ್ತಿದೆ, ಏನಂತ ಗೊತ್ತಿದೆ? ಕಾಟ್ ಥೀಟಾವನ್ನ ಸೈನ್ ಥೀಟಾ ಮತ್ತು ಕಾಸ್ ಥೀಟಾ ರೂಪದಲ್ಲಿ ಬರೆದ್ರೆ ನಾವು ಯಾವ ತರ ಬರಿಬೋದಪ್ಪ ಅಂತಂದ್ರೆ ಇಲ್ಲೇ ಬರ್ಬಿಡೋಣ. ಇದನ್ನು ಇನ್ನೊಂದ್ ತರ ಬರಿಬೋದಂದ್ರೆ cos theta divided by sine theta. ಹಾಗಾದ್ರೆ ಕಾಟ್ ತೊಂಬತ್ತು ಡಿಗ್ರಿಗೆ ಬರೆಯೋದಾದ್ರೆ ಕಾಟ್ ತೊಂಬತ್ತು ಡಿಗ್ರಿ ಏನಂದ್ರೆ ಕಾಸ್ ತೊಂಬತ್ತು ಡಿಗ್ರಿ ಮೈನಸ್ ಕಾಸ್ ತೊಂಬ ಕಾಟ್ ತೊಂಬತ್ತು ಡಿಗ್ರಿಯನ್ನು ಯಾವ ತರ ಬರಿಬೋದು? ಕಾಸ್ ತೊಂಬತ್ತು ಡಿಗ್ರಿ ಡಿವೈಡೆಡ್ ಬೈ ಸೈನ್ ತೊಂಬತ್ತು ಡಿಗ್ರಿ ಅಂತ ಬರಿಬೋದು. ನೋಡ್ರಿ, ತೊಂಬತ್ತು ಡಿಗ್ರಿ ಏನಾಗುತ್ತೆ? ಒಂದು ಜೀರೋ ಡಿವೈಡೆಡ್ ಬೈ ಒಂದು, ಉತ್ತರ ಜೀರೋ ಆಗಿರುತ್ತೆ. ಈ ಕೋಷ್ಟಕ ಈಗ ರಚನೆ ಆಯ್ತು.